ಎಲ್ಲರಿಗೂ ಸ್ವಾಗತ. ನಾನು ಇಂದು 11ರಿಂದ ಗುಣಿಸುವ ಸಂಖ್ಯೆಗಳನ್ನು ನೇರವಾಗಿ ಹೇಗೆ ಉತ್ತರ ಇಡುವುದನ್ನು ಹೇಳಿಕೊಡುತ್ತೇನೆ. ಮೊದಲನೇದಾಗಿ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. 45 ಗುಂಡ್ಲೆ 11. ಮೊದಲನೇದಾಗಿ ನಾಲ್ಕನ್ನು ಇಟ್ಟುಕೊಳ್ಳಬೇಕು. ಕೊನೆಯದಾಗಿ ಐದನ್ನು ಇಟ್ಟುಕೊಳ್ಳಬೇಕು. ನಾಲ್ಕು ಮತ್ತು ಐದು ಸೇರಿಸಿದರೆ ಎಷ್ಟಾಗುತ್ತದೆ? 9. 45ರ ಉತ್ತರ 495. ನಂತರ ಇನ್ನೊಂದು ಲೆಕ್ಕವನ್ನು ಮಾಡೋಣ. 59 ಗುಂಡ್ಲೆ 11. ಮೊದಲನೇದಾಗಿ ಐದನ್ನು ಇಟ್ಟುಕೊಳ್ಳಬೇಕು. ಕೊನೆಯದಾಗಿ ಒಂಬತ್ತನ್ನು ಇಟ್ಟುಕೊಳ್ಳಬೇಕು. ಒಂಬತ್ತು ಮತ್ತು ಐದು ಸೇರಿಸಿದರೆ 14 ಆಗುತ್ತದೆ. ನಾಲ್ಕನ್ನು ಇಲ್ಲಿ ಇಟ್ಟುಕೊಳ್ಳಬೇಕು. ನಾಲ್ಕು ಮತ್ತು ಒಂದು ಇದರಲ್ಲಿ ಸೇರಿಸಿಕೊಳ್ಳಬೇಕು. ಆರಾಗುತ್ತದೆ. 59ರ ಉತ್ತರ 649. ಹೀಗೆ ಇನ್ನೊಂದು ಲೆಕ್ಕವನ್ನು ತೆಗೆದುಕೊಳ್ಳೋಣ. 98 ಗುಂಡ್ಲೆ 11. ಒಂಬತ್ತನ್ನು ಮೊದಲನೇದಾಗಿ ಇಟ್ಟುಕೊಳ್ಳಬೇಕು. ಕೊನೆಯದಾಗಿ ಎಂಟನ್ನು ಇಟ್ಟುಕೊಳ್ಳಬೇಕು. ಎಂಟು ಮತ್ತು ಒಂಬತ್ತು ಸೇರಿಸಿದರೆ 17 ಆಗುತ್ತೆ. ಏಳನ್ನು ಇಲ್ಲಿ ಇಟ್ಟುಕೊಳ್ಳಬೇಕು. ಒಂದನ್ನು ಒಂಬತ್ತರಲ್ಲಿ ಒಂದು ಸೇರಿಸಿಕೊಳ್ಳಬೇಕು. ಒಂಬತ್ತರಲ್ಲಿ ಒಂದನ್ನು ಸೇರಿಸಿಕೊಂಡರೆ 10 ಆಗುತ್ತದೆ. 98ರ ಉತ್ತರ 1778.